ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಜೋಮ್ಲು Falls ತೋರಿಸ್ತೀನಿ. ಈ ಜೋಮ್ಲು ಫಾಲ್ಸ್ನ ವಿಶೇಷತೆ, ಪ್ರತಿ ವರ್ಷ Ella Amavasya ಸಮಯದಲ್ಲಿ ಇಲ್ಲಿ ಜಾತ್ರೆ ನಡೀತದೆ, ಜೋಮ್ಲು ತೀರ್ಥಸ್ಥಾನ ಅಂತ. ಇಲ್ಲಿ ಬೊಬ್ಬರನ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ಸುಮಾರು ವರ್ಷದ ಇತಿಹಾಸ ಇದೆ, ಆಯಿತಾ ಸ್ನೇಹಿತರೆ? ಹಾಗಾದರೆ ಬನ್ನಿ ನೋಡೋಣ, ಜೋಮ್ಲು Falls ನಾನು ನಿಮ್ಗೆ ತೋರಿಸ್ತೀನಿ.
ಹಣ್ಣಕಾಯಿ ಅವರು ಇಲ್ಲಿ ನಿಲ್ಲಿ, ತೀರ್ಥ ಮಾತ್ರ ಆಚೆಗೆ ಬನ್ನಿ. ಹಣ್ಣಕಾಯಿ ಅವರು ಇಲ್ಲಿ ಬನ್ನಿ, ಲೈನ್ ಇಲ್ಲಿ. ಹಣ್ಣಕಾಯಿ ಆದ್ರೆ ಇಲ್ಲಿ ಬನ್ನಿ, ಈ ಲೈನ್ ಬನ್ನಿ. ಹಣ್ಣಕಾಯಿ ಆದ್ರೆ ಈ ಲೈನ್ ಬನ್ನಿ. ಅದು ಹಣ್ಣಕಾಯಿ ಓಪನ್ ಮಾಡಿ ಇಟ್ಕೊಳ್ಳಿ ದೊಡ್ಡಿಂದ.
ಈಗ ಪ್ರತಿ ವರ್ಷ ಬಂದು ಸೇವೆ ಮಾಡ್ತೀರಿ.
ಆಯ್ತಾಯ್ತು.
ನೀವು ಒಳ್ಳೆ ಮಾಡ್ತಾ ಇದ್ದೀರಾ.
ಸುಮಾರು ಸಹಕಾರ ಆಯ್ತು, ಇಲ್ಲಿಂದ ಗಜಿಬಿಜಿ ಆಯ್ತು. ಹಾಗಂತಲ್ಲ, ಸ್ವಲ್ಪ ಬೇಗ ಬೇಗ ಆಗತ್ತೆ. ತುಂಬಾ ಜನ ಇದ್ದಾಗ, ಸಹಕಾರ ಇದ್ದಾಗ ಚುರುಕಾಗತ್ತೆ. ಇಲ್ಲಿದ್ರೆ ನೂಕು ನೂಕಲು ಎಲ್ಲೋ ಒಂದ್ ಕಡೆ ಕಿರಿಕಿರಿ ಆಗತ್ತೆ. ಅಲಂಕಾರ ಎಲ್ಲ ಹಾಳಾಯ್ತು, ಚಂದ ಮಾಡಿದ್ರು. ನಾಳೆ ಕೊಟ್ಟೆ ಕೊಟ್ಟೆ ನೀವು.
ನೀವು ಪ್ಲೇ ಮಾಡಿ ಹಾಯ್ ಹೇಳ್ತೀರಲ್ಲ, ಯಾರಿಗೆ ವಿಡಿಯೋ ಆಯ್ತಾ?
ನಾವು ಎಲ್ಲಿದೆ ಜೋಮ್ಲು? ಜೋಮ್ಲು Falls ಎಲ್ಲಿ ಬರುತ್ತೆ?
ಸಂತೆಕಟ್ಟೆ ಹತ್ರ,
Udupi ಡಿಸ್ಟಿಕ್, ಬ್ರಹ್ಮಾವರ ತಾಲೂಕು, ಸಂತೆಕಟ್ಟೆ, Hebri ಸಂತೆಕಟ್ಟೆ ಹತ್ರ ಬರುತ್ತೆ.
ಜಾತ್ರೆಗೆ ಸಹಕಾರ ನೀಡುವಂತಹ ಭಕ್ತಾಭಿಮಾನಿಗಳು ಸ್ವಲ್ಪ ಅಲ್ಲಿ ನೂಕು ನುಗ್ಗಲು ಮಾಡಬೇಡಿ, ನಿಧಾನವಾಗಿ ಹೋಗಿ. ಹಣ್ಣು ಕೈ ಮಾಡಲಿಕ್ಕೆ ಹೋಗಬೇಡಿ, ನಿಧಾನವಾಗಿ. ಅಲ್ಲಿ ಸ್ವಲ್ಪ ಈ ಕಡೆ ಬರೋ ಸಿಬ್ಬಂದಿ, ಆರಕ್ಷಕ ಠಾಣೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, Hebri ಪೊಲೀಸ್ ಠಾಣೆ Hebri ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಅವರು ಸಹ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಅವರಿಗೂ ಸಹ ನಮ್ಮ ಜೋಮ್ಲು ಅಭಿವೃದ್ಧಿ ಸಮಿತಿ ಹಾಗೂ ಭಕ್ತಾಭಿಮಾನಿಗಳ ಪರವಾಗಿ ವಂದನೆಗಳನ್ನು ಹೇಳ್ತಾ ಇದ್ದಾರೆ. ಅವರ ಸಹಕಾರ ತುಂಬಾ ಆಗಿರ್ತದೆ.
ಸ್ವಲ್ಪ ಈ ಕಡೆ ಎಲ್ಲ ನಾವು ಯಾವಾಗಲೂ ಹೋಗುವವರಿಗೆ ಸ್ವಲ್ಪ.